ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ ಇವತ್ತು ಕುಬೇರ ಜಲದೀಪದ ಆರಾಧನೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಇವತ್ತು ಈ ಒಂದು ಕುಬೇರ ಜಲದೀಪದ ಆರಾಧನೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಒಂದು ಕುಬೇರ ಜಲದೀಪದ ಆರಾಧನೆ ಯಾವ ಉದ್ದೇಶಕ್ಕೋಸ್ಕರ ಮತ್ತು ಈ ಒಂದು ದೀಪದ ಆರಾಧನೆ ಯಾವ ದಿನ ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲಿಗೆ ನಿಮ್ಮ ಮನೆಯಲ್ಲಿ ಏನಾದರೂ ಆರ್ಥಿಕ ಸಮಸ್ಯೆ ಆಗಲಿ, ಆರೋಗ್ಯದ ಸಮಸ್ಯೆ ಆಗಲಿ, ಮತ್ತು ಏನಾದರೂ ನೀವು ಸಂಕಲ್ಪ ಮಾಡಿಕೊಂಡ್ರೆ ಈ ಒಂದು ಬೇಗನೆ ಫಲ ಕೊಡುವುದಂದರೆ ಈ ಕುಬೇರ ಜಲದೀಪದ ಆರಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಎಷ್ಟು ದೀಪದ ಆರಾಧನೆ ಮಾಡಿದ್ದೀರ ಅನ್ನೋದಕ್ಕಿಂತ ಈ ಒಂದು ಜಲದೀಪದ ಆರಾಧನೆಯನ್ನು ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಮತ್ತು ಇದನ್ನ ಇಷ್ಟು ವಾರ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಕುಬೇರನ ಮುಂದೆ ಈ ಒಂದು ದೀಪದ ಆರಾಧನೆಯನ್ನು ಮಾಡಬೇಕಾಗುತ್ತೆ. ನೋಡಿ, ಮೊದಲಿಗೆ ಈ ರೀತಿ ತಾಮ್ರ ಅಥವಾ ಹಿತ್ತಾಳೆ ತಟ್ಟೆ ತೊಗೋಬೇಕು. ಶುದ್ಧವಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡು, ತದನಂತರ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡಿದ್ದೀನಿ, ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ತದನಂತರ ಒಂದು ಗಾಜಿನ ಬೌಲಾಗಲಿ ಅಥವಾ ಪಿಂಗಾಣಿ ಬೌಲಾಗಲಿ ತೊಗೋಬೇಕಾಗುತ್ತೆ ಈ ಒಂದು ದೀಪದ ಆರಾಧನೆಗೆ. ನೋಡಿ, ಈ ರೀತಿ ಶುದ್ಧವಾದ ನೀರನ್ನು ಗಾಜಿನ ಬೌಲಲ್ಲಿ ತುಂಬಿ ಮತ್ತು ಈ ಒಂದು ದೀಪದ ಆರಾಧನೆಯನ್ನು ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದೀರಾ ಅಂತ ಮೊದಲಿಗೆ ಕುಬೇರನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಒಂದು ದೀಪದ ಆರಾಧನೆಯನ್ನು ವಿಗ್ರಹ ಅಥವಾ ಫೋಟೋದ ಮುಂದೆ ಆಗಲಿ ಅಥವಾ ದೇವರ ಮನೆಯಲ್ಲಾಗಲಿ ಈ ಒಂದು ದೀಪದ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಮತ್ತು ಬಹುಬೇಗನೆ ಫಲ ಅನ್ನೋದು, ಪೂರ್ಣ ಫಲ ಅನ್ನೋದು ಈ ಒಂದು ಜಲದೀಪದ ಆರಾಧನೆಯಿಂದ ನೀವು ಪಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ನೀವು ಹೇಗೆ ಮರಗಳ ಮುಂದೆ ಅಥವಾ ನೀರಿನ ಮುಂದೆ ಏನೋ ಒಂದು ಬೇಗ ಸಂಕಲ್ಪ ಮಾಡಿಕೊಂಡ್ರು ಬಹು ಬೇಗನೆ ಈಡೇರುತ್ತಂತೆ. ನೀವು ಖಂಡಿತ ಪರೀಕ್ಷೆ ಮಾಡಿ ನೋಡಿ. ಈ ರೀತಿ ಒಂದು ದೀಪದ ಆರಾಧನೆಗೆ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ತಗೋಬೇಕಾಗುತ್ತೆ ದೀಪಕ್ಕೆ. ಯಾವುದೇ ಕಾರಣಕ್ಕೂ ನೀವು ಬೇರೆ ಎಣ್ಣೆಯನ್ನು ಬಳಸಬಾರ್ದು. ನೋಡಿ, ಎಣ್ಣೆ ಬೇರೆ ನೀರು ಬೇರೆ ಹೇಗೆ ಸಪ್ರೇಟ್ ಆಗುತ್ತೆ, ಹಾಗೆಯೇ ನಮ್ಮ ಮನಸ್ಸಲ್ಲಿ ಏನೇ ಒಂದು ಕಷ್ಟಗಳಿದ್ದರೂ ಬಹುಬೇಗನೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತದನಂತರ ಮತ್ತೊಂದು ವೀಳ್ಯದೆಲೆ ತೊಗೊಂಡು ಅದನ್ನು ಶುದ್ಧವಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಈ ರೀತಿ ಎಣ್ಣೆಯಲ್ಲಿ ಆಗಲಿ ತುಪ್ಪದಲ್ಲಾಗಲಿ ನೆನೆಸಿರುವಂಥ ಬತ್ತೆಯನ್ನು, ಎರಡು ಬತ್ತೆಯನ್ನು ಹೊಸದು ಹಾಕ್ಕೋಬೇಕು. ತದನಂತರ ಇದಕ್ಕೆ ಒಂದು ಸ್ವಲ್ಪ ಹೂಗಳನ್ನು, ಯಾವ್ಯಾವ ಹೂಗಳು ನಿಮ್ಗೆ ಸಿಗುತ್ತಾ ಅಲ್ವಾ, ಆ ಹೂಗಳಿಂದ ಅಲಂಕಾರ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ದೀಪವನ್ನು ಬೆಳಗುವಾಗ ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸಿಂದ ಬೆಳಗಬಾರ್ದು. ಏಕಾರ್ತಿ ಅಥವಾ ಧೂಪಗಳಿಂದ ಈ ಒಂದು ದೀಪದ ಆರಾಧನೆಯನ್ನು ಮಾಡಬೇಕು. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಆಗಲಿ ಅಥವಾ ಏನೇ ಒಂದು ಸಮಸ್ಯೆ ಆಗಲಿ ಇದ್ದರೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ದೀಪದ ಆರಾಧನೆ ಮಾಡೋದ್ರಿಂದ ಬಹುಬೇಗನೆ ಫಲ ಅನ್ನೋದು ಕೊಡುತ್ತೆ. ನೋಡಿ, ತದನಂತರ ದೀಪ ಹಚ್ಚಿದ ಬಳಿಕ ಮತ್ತೆ ನಾವು ಜಲಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಹೂಗಳಿಂದ ಅಲಂಕರಿಸಿಕೊಂಡು ನೀವು ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದೀರಾ ಅಂತ ಈ ಒಂದು ಕೋರಿಕೆಯನ್ನು ಕುಬೇರನ ಬಳಿ ಅಥವಾ ಲಕ್ಷ್ಮೀದೇವಿ ಬಳಿ ಇಡಬೇಕಾಗುತ್ತೆ. ಈ ಒಂದು ದೀಪದ ಆರಾಧನೆಯನ್ನು ಪ್ರತಿ ಮಂಗಳವಾರ, ಶುಕ್ರವಾರ ಆಗಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆಯಿಂದಾಗಲಿ ಈ ಒಂದು ದೀಪದ ಆರಾಧನೆ ಮಾಡುವುದರಿಂದ ಬಹು ಬೇಗನೆ ಫಲ ಅನ್ನೋದು ನಿಮಗೆ ದೊರೆಯುತ್ತೆ. ಮತ್ತು ಈ ಒಂದು ದೀಪದ ಆರಾಧನೆಯಿಂದ ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಅಷ್ಟೇ ಅಲ್ಲದೆ ಏನಾದರೂ ನೀವು ಸಂತಾನಕ್ಕೆ ವಿಳಂಬ ಆಗ್ತಾಯಿದ್ದರೆ ಅಥವಾ ಏನಾದರೂ ನಿಮಗೆ ತೊಂದರೆಗಳಿದ್ದರೆ ಈ ಒಂದು ದೀಪದ ಆರಾಧನೆಯಿಂದ ನಿವಾರಣೆ ಮಾಡ್ಕೋಬೋದು, ಬಹು ಬೇಗನೆ ಫಲ ಸಿಗುತ್ತೆ. ಮತ್ತು ಜಲ ಆಗಲಿ ಗಿಡಗಳಾಗಲಿ ಎಲ್ಲದಕ್ಕೂ ಜೀವ ಅನ್ನೋದು ಇರುತ್ತೆ. ನೀವೇನೋ ಒಂದು ಕೋರಿಕೆ ಇಟ್ಟರೂ ಬಹುಬೇಗನೆ ಈಡೇರುತ್ತೆ ಸ್ನೇಹಿತರೆ. ಖಂಡಿತ ನೀವು ಪರೀಕ್ಷೆ ಮಾಡಿ ನೋಡಿ. ನಾವು ಮನುಷ್ಯರೆದುರಿಗೆ ಬಳಿ ನಮ್ಮ ಕಷ್ಟಗಳು ಹೇಳ್ಕೊಳ್ಳೋದಕ್ಕಿಂತ ಈ ರೀತಿ ನೀರು ಗಿಡಗಳ ಮಧ್ಯೆ ನಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಬಹುಬೇಗನೆ ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಪ್ರತಿ ಮಂಗಳವಾರ ಶುಕ್ರವಾರ ಈ ಒಂದು ದೀಪದ ಆರಾಧನೆಯನ್ನು ಖಂಡಿತ ಮಾಡಿ ಸ್ನೇಹಿತರೆ. ಕುಬೇರನ ಮುಂದಾಗಲಿ ಅಥವಾ ಲಕ್ಷ್ಮೀದೇವಿ ಮುಂದಾಗಲಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿ ಶೇರ್ ಮಾಡಿ. ಯಾಕಂದರೆ ಎಲ್ಲರಿಗೂ ಈ ಒಂದು ಕುಬೇರ ಜಲ ದೀಪದ ಆರಾಧನೆಯ ಮಹತ್ವ ತಿಳಿದು ಈ ಒಂದು ದೀಪದ ಆರಾಧನೆಯನ್ನು ಮಾಡಿ ಮನೆಯಲ್ಲಿ ಎಂಥದೇ ಸಮಸ್ಯೆ ಇದ್ದರೂ ನಿವಾರಣೆ ಮಾಡ್ಕೊಳ್ಳೋಣ. ಮತ್ತೆ ಸಿಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.